ದೆಹಲಿಯಲ್ಲಿ ಬೊಮ್ಮಾಯಿ ಅವರು ಬೀಡು ಬಿಟ್ಟಿದ್ದಾರೆ. ನೋಡಿ, ಸಾಲು ಸಾಲು ಬಿಜೆಪಿಯ ನಾಯಕರು ದೆಹಲಿಗೆ ಹೋಗ್ತಾ ಇದ್ದಾರೆ, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಕಮಲಪಾಳ್ಯದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ದೊಡ್ಡ ಮಟ್ಟದಲ್ಲಿ ಕೇಳಿಬರ್ತಾ ಇದೆ. ಅವರ ನಾಯಕತ್ವವನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತ ರೆಬಲ್ಸ್ ಟೀಮ್ನಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಪಟ್ಟು ಹಿಡಿದಿದ್ದಾರೆ. ಇದೆಲ್ಲದರ ಮಧ್ಯೆ ಹೈಕಮಾಂಡ್ ಭೇಟಿಗೆ ನಾಯಕರು ಮುಂದಾಗ್ತಾ ಇದ್ದಾರೆ. ಏನಿರ್ಬೋದು ಇದರ ಹಿಂದಿನ ಲೆಕ್ಕಾಚಾರ? ಸಾಲು ಸಾಲಾಗಿ ದೆಹಲಿಗೆ ಬಿಜೆಪಿ ನಾಯಕರು ಹೋಗ್ತಾ ಇದ್ದಾರೆ. ಕಳೆದ 2-3 ದಿನಗಳಿಂದ ದೆಹಲಿಯಲ್ಲೇ ಬೀಡುಬಿಟ್ಟಿದ್ದಾರೆ ಸಂಸದ ಬೊಮ್ಮಾಯಿ ಅವರು. ಈಗಾಗಲೇ ರಾಜನಾಥ್ ಸಿಂಗ್ ಅವರನ್ನ ಭೇಟಿ ಮಾಡಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಕೂಡ ಭೇಟಿ ಆಗ್ತಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಆರ್ ಅಶೋಕ್ ಹೋಗಿದ್ರು, ವಿಜಯೇಂದ್ರ ಹೋಗಿದ್ರು, ಹೀಗೆ ಬೇರೆ ಬೇರೆ ನಾಯಕರು ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಆರ್ ಅಶೋಕ್ ಅವರು ವಿಪಕ್ಷ ನಾಯಕರು ಕೇಂದ್ರ ಸಚಿವರನ್ನ ಭೇಟಿ ಮಾಡಿದ್ರು. ಒಂದಷ್ಟು ವಿಚಾರ, ಯಾಕಂತಂದ್ರೆ ಒಂದು ಕಡೆ ಆರಂಭದಲ್ಲಿ ವಿಜಯೇಂದ್ರ ಅವರು ಹೇಳ್ತಾರೆ, ಬೇರೆ ಬೇರೆ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಪ್ರಕ್ರಿಯೆಗಳು ನಡೀತಾ ಇದೆ, ಬಹುಶಃ ಕರ್ನಾಟಕದಲ್ಲೂ ಕೂಡ ಏನಾದರೂ ರಾಜ್ಯಾಧ್ಯಕ್ಷರ ಬದಲಾವಣೆ ಆದರೂ ಕೂಡ ಆಗಬಹುದು, ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದಾದ ಮೇಲೆ ಹೇಳ್ತಾರೆ, ಇಲ್ಲ, ನಾನು ಮಾಡ್ತಾ ಇರುವಂಥ ಕೆಲಸ ಅಥವಾ ಹೈಕಮಾಂಡ್ ಕೊಟ್ಟಿರುವಂಥ ಜವಾಬ್ದಾರಿಯನ್ನ ನಾನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ನನ್ನ ಕಾರ್ಯಕರ್ತರಾಗಿರ್ಬೋದು, ಪಕ್ಷಕ್ಕಾಗಿರ್ಬೋದು, ಎಲ್ರಿಗೂ ಕೂಡ ನನ್ನ ಕೆಲಸ ಸಮಾಧಾನ ಇದೆ. ಆಮೇಲೆ ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದು ಹೈಕಮಾಂಡ್ಗೂ ಕೂಡ ಗೊತ್ತಿದೆ, ಅದು ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ ನನಗೆ, ಅಂದರೆ ನಾನು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಇದು ಒಂದು ಕಡೆ ಆದರೆ, ಅದಾದಮೇಲೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ದೆಹಲಿಗೆ ಹೋಗ್ತಾರೆ, ಅಲ್ಲಿ ಕೇಂದ್ರ ನಾಯಕರನ್ನ ಮೀಟ್ ಆಗಿ ಬರ್ತಾರೆ. ಅದಾದಮೇಲೆ ಒಂದಷ್ಟು ವಿಚಾರ ಹೇಳ್ತಾರೆ. ಒಂದು ಕಡೆ ರಾಜ್ಯದಲ್ಲಿ ಹೈ ವೋಲ್ಟೇಜ್ ಸಭೆಗಳು ನಡೀತಾ ಇದೆ, ಮತ್ತೊಂದು ಕಡೆ ವರಿಷ್ಠರನ್ನ ಭೇಟಿ ಆಗ್ತಾ ಇದ್ದಾರೆ ಬಿಜೆಪಿಯ ನಾಯಕರು. ಮೊನ್ನೆ ಮೊನ್ನೆ ಅಷ್ಟೇ ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು ದೆಹಲಿ ಪ್ರವಾಸ ಕೈಗೊಂಡಿದ್ರು. ಒಂದು ಕಡೆ ರಾಜ್ಯದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆಯ ಚರ್ಚೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ರಾಜ್ಯ ಕಮಲ ಪಡೆ ನಾಯಕರ ಈ ನಡೆ ಏನಿದೆ ಅದು ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಆಮೇಲೆ ನಾನು ಹೇಳ್ತಾ ಇದ್ನಲ್ಲ, ಆರ್ ಅಶೋಕ್ ಅವರು ಮತ್ತೆ ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾರೆ, ರಾಜ್ಯಾಧ್ಯಕ್ಷರು ಬದಲಾವಣೆ ಆದ್ಮೇಲೆ ಎಲ್ಲ ಸರಿ ಹೋಗುತ್ತೆ, ಬಟ್ ಯಾರು ಆಗ್ತಾರೆ ರಾಜ್ಯಾಧ್ಯಕ್ಷರು, ನೂತನ ರಾಜ್ಯಾಧ್ಯಕ್ಷರು ಯಾರು ಆಯ್ಕೆ ಮಾಡ್ತಾರೆ ಗೊತ್ತಿಲ್ಲ ಅಂತೇಳಿ ಅವರು ಕೂಡ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತಾಡ್ತಾರೆ. ಸೊ ಎಲ್ಲ ಒಂದ್ ಕಡೆ ಈ ಎಲ್ಲ ಹೇಳಿಕೆಗಳನ್ನು, ರಾಜ್ಯಾಧ್ಯಕ್ಷರ ಹೇಳಿಕೆ, ವಿಪಕ್ಷ ನಾಯಕರ ಹೇಳಿಕೆ, ಅದರ ಜೊತೆಗೆ ರೆಬಲ್ಸ್ ಟೀಮ್ನಲ್ಲಿ ಗುರುತಿಸಿಕೊಂಡಿರುವಂಥ ನಾಯಕರ ಒಂದಷ್ಟು ಪಟ್ಟು ಏನಿದೆ, ಅವರ ನಿಲುವು ಬದಲಾವಣೆ ಆಗೋದಿಲ್ಲ ಯಾವುದೇ ಕಾರಣಕ್ಕೂ. ಏನೇ ಮಾತುಕತೆ ಮಾಡಿ, ಏನೇ ಚರ್ಚೆ ಮಾಡಿ, ನಮಗೆ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ವಿಜಯೇಂದ್ರ ಅವರು ಮುಂದುವರಿಯೋದು ಇಷ್ಟ ಇಲ್ಲ, ಸೊ ಅವರನ್ನು ಚೇಂಜ್ ಮಾಡಲೇಬೇಕು ಅನ್ನುವಂಥ ಒತ್ತಡ, ಕೂಗು ಎಲ್ಲ ಕೂಡ ಕೇಳಿ ಬರ್ತಾ ಇದೆ.
ವಿವೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿವೇಕ್, ಮತ್ತೊಂದು ವಿಚಾರ, ಒಂದ್ ಕಡೆ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು, ಅದರ ಜೊತೆಗೆ ಅಸಮಾಧಾನ, ಬಂಡಾಯ, ಬಣ ಬಡಿದಾಟ ಇದೆಲ್ಲ ಬಿಜೆಪಿಲಿ ಒಂದ್ ಕಡೆ ಜಾಸ್ತಿ ಆಗ್ತಾ ಇದೆ. ಮತ್ತೊಂದು ಕಡೆ ಕಮಲ ಪಡೆಯ ನಾಯಕರು ದೆಹಲಿಗೆ ಹೋಗ್ತಾ ಇದ್ದಾರೆ, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಬೊಮ್ಮಾಯಿ ಅವರು ಕೂಡ 2-3 ದಿನದಿಂದ ಅಲ್ಲೇ ಬಿಡ್ಬಿಟ್ಟಿದ್ದಾರೆ. ಏನಿರ್ಬೋದು ಇದರ ಹಿಂದಿನ ರಹಸ್ಯ ಅಂತ?
ಎಸ್ ಪ್ರಭು, ಕಳೆದ ಒಂದು ವಾರದಿಂದ ರಾಜ್ಯ ಬಿಜೆಪಿಯಲ್ಲಿ ಒಂದಿಷ್ಟು ರಾಜ್ಯಾಧ್ಯಕ್ಷರ ಬದಲಾವಣೆ ಅನ್ನೋ ಒಂದು ಕೂಗು ಕೂಡ ಕೇಳಿ ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರಿಗೂ ಕೂಡ ಭೇಟಿಯಾಗೋದಕ್ಕೆ ಆರ್ ಅಶೋಕ್ ಅವರು ಮುಂದಾಗಿ ಒಂದಿಷ್ಟು 10 ನಾಯಕರಿಗೆ, ಕೇಂದ್ರದ ನಾಯಕರಿಗೂ ಕೂಡ ಭೇಟಿ ಆಗ್ತಾರೆ. ತದನಂತರ ವಿಜಯೇಂದ್ರ ಅವರು ಕೂಡ ಡೆಲ್ಲಿ ಪ್ರವಾಸವನ್ನು ಕೈಗೊಳ್ತಾರೆ. ಅಲ್ಲಿ ಯಾವುದೇ ನಾಯಕರಿಗೂ ಕೂಡ ವಿಜಯೇಂದ್ರ ಅವರು ಭೇಟಿ ಮಾಡದೆ ವಾಪಸ್ ಆಗ್ತಾರೆ. ತದನಂತರ ಈಗ 3 ದಿನಗಳ ಹಿಂದೆ ಅಷ್ಟೇ ಬೊಮ್ಮಾಯಿ ಅವರು ಕೂಡ ಸಂಸದಾಗಿರುವ ಕಾರಣದಿಂದಾಗಿ ಅವರು ಕೂಡ ಡೆಲ್ಲಿ ಪ್ರವಾಸಕ್ಕೆ ಕೈಗೊಂಡಿದ್ದಾರೆ. ಅಲ್ಲೇ ಡೆಲ್ಲಿಯಲ್ಲೇ ಒಂದು 3-4 ದಿನಗಳಿಂದ ಕೂಡ ಬೀಡು ಬಿಟ್ಟು ರಾಜನಾಥ್ ಸಿಂಗ್ ಅವರಿಗೆ ಈಗಾಗಲೇ ಭೇಟಿ ಮಾಡಿದ್ದಾರೆ ಮತ್ತು ಒಂದಿಷ್ಟು ಕೇಂದ್ರದ ನಾಯಕರಿಗೂ ಕೂಡ ಸಮಯಾವಕಾಶ ಕೇಳಿದ್ದಾರೆ ಬೊಮ್ಮಾಯಿ ಅನ್ನೋ ಒಂದು ಮಾಹಿತಿಗಳು ಕೂಡ ಲಭ್ಯವಾಗ್ತಿದೆ. ಮತ್ತು ಅಮಿತ್ ಶಾ ಅವರಿಗೂ ಮುಂದಿನ ದಿನಗಳಲ್ಲಿ ಇವತ್ತು ಅಥವಾ ನಾಳೆ ಒಳಗೆ ಅಮಿತ್ ಶಾ ಅವರಿಗೂ ಭೇಟಿ ಮಾಡುವ ಸಾಧ್ಯತೆಗಳಿದೆ ಬೊಮ್ಮಾಯಿ ಅಂತ ಕೂಡ ಚರ್ಚೆಗಳು ಕೇಳಿ ಬರ್ತಾ ಇದೆ. ಎಲ್ಲ ಒಂದ್ ಕಡೆ ಈ ವಿಚಾರವನ್ನೆಲ್ಲ ಕಂಪ್ಲೀಟ್ಲಿ ಗಮನಿಸ್ತಾ ಹೋದ್ರೆ ಈಗಾಗಲೇ ಏನು ಒಂದು ವಾರದಿಂದ ಚರ್ಚೆಗೆ ಮುನ್ನೆಲೆಗೆ ಬಂದಿತ್ತು ರಾಜ್ಯ ಅಧ್ಯಕ್ಷರ ಬದಲಾವಣೆ ಅಂತ. ಈ ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ಹೈಕಮಾಂಡ್ನ ವರಿಷ್ಠರ ಜೊತೆ ನಡೀತಿದೆ ಅನ್ನೋ ಒಂದು ಕುತೂಹಲ ಕೂಡ ಮೂಡಿಸ್ತಿದೆ. ಅದನ್ನ ಹೊರತುಪಡಿಸಿ ಈಗಾಗಲೇ ಈ ಹಿಂದೆ ಕೂಡ ನಾವು ವರದಿ ಮಾಡಿದಂತೆ ಜುಲೈ 4ನೇ ತಾರೀಕಂದು ಟೇಬಲ್ ಮಾಡಲು, ಈ ರಾಜ್ಯದ ವರದಿಯನ್ನು ಟೇಬಲ್ ಮಾಡಲು ಈಗಾಗಲೇ ಹೈಕಮಾಂಡ್ ನಾಯಕರು ಕೂಡ ಸೂಚನೆ ಕೊಟ್ಟಿದ್ದಾರೆ. ಆ ಸೂಚನೆಯ ಪ್ರತಿಯಾಗಿ ಈಗಾಗಲೇ ಏನು ವಿಜಯೇಂದ್ರ ಅವರ ಪರ ಆಗಿರ್ಬೋದು, ವಿರೋಧ ಆಗಿರ್ಬೋದು, ಈ ಎಲ್ಲ ವಿಚಾರಗಳನ್ನು, ಒಂದಿಷ್ಟು ವಿಚಾರಗಳನ್ನು ಸಂಘ ಪರಿವಾರ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಹೈಕಮಾಂಡ್ ನಾಯಕರಿಗೂ ಕೂಡ ಟೇಬಲ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. 4ನೇ ತಾರೀಕು ಟೇಬಲ್ ಮಾಡ್ತಾರೆ. ತದನಂತರ ರಾಜ್ಯದ ಬಗ್ಗೆ ಒಂದು ಡಿಸಿಷನ್ ಕೂಡ ತೆಗೆದುಕೊಳ್ಳಲಿದ್ದಾರೆ ಕೇಂದ್ರದ ನಾಯಕರು ಅನ್ನೋ ಒಂದಿಷ್ಟು ಮಾಹಿತಿಗಳು ಕೂಡ ಲಭ್ಯವಾಗ್ತಿದೆ. ಮತ್ತು ಇದನ್ನ ಹೊರತುಪಡಿಸಿ ಈಗಾಗಲೇ ರಾಜ್ಯದಲ್ಲಿ ಏನು ಒಂದಿಷ್ಟು ಗುಂಪುಗಳಿತ್ತು, ತಟಸ್ಥ ಬಣ ಆಗಿರ್ಬೋದು, ರೆಬಲ್ ಬಣ ಆಗಿರ್ಬೋದು ಮತ್ತು ವಿಜಯೇಂದ್ರ ಗುಂಪು, ಈ ಎಲ್ಲ ಬಣಗಳು ಕೂಡ ಅಷ್ಟೇ. ಎಲ್ಲ ಒಂದ್ ಕಡೆ ರೆಬಲ್ಸ್ ಬಣ ಕೂಡ ಹೇಳ್ತಾ ಹೋಗ್ತಾರೆ, ಇದು 100% ಶ್ಯೂರ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗೇ ಆಗುತ್ತೆ ಈ ತಿಂಗಳು ಅಥವಾ ಮುಂದಿನ ತಿಂಗಳು ಒಳಗೆ ಅಂತ ಒಂದಿಷ್ಟು ಆ ನಾಯಕರುಗಳು ಹೇಳ್ತಾ ಹೋದ್ರೆ, ಮತ್ತೆ ಇನ್ನೊಂದು ಕಡೆ ವಿಜಯೇಂದ್ರ ಅವರು ಹೇಳಿಕೆಯನ್ನ ನೀಡ್ತಾರೆ, ಯಾವುದೇ ಕಾರಣಕ್ಕೂ ರಾಜ್ಯಾಧ್ಯಕ್ಷರ ಹುದ್ದೆ ಖಾಲಿ ಇಲ್ಲ, ರಾಜ್ಯಾಧ್ಯಕ್ಷನಾಗಿ ನಾನಿದ್ದೇನೆ ಅಂತ ವಿಜಯೇಂದ್ರ ಅವ್ರ ಹೇಳಿಕೆಗಳನ್ನ ನೀಡ್ತಿದ್ರೆ, ಮತ್ತೆ ಇನ್ನೊಂದು ಕಡೆ ತಟಸ್ಥ ಬಣದ ನಾಯಕರು ಒಂದ್ ರೀತಿಯಾಗಿ ಒಳಗಿಂದಾನೆ ಕೆಲಸ ಮಾಡುವಂತ ಕೆಲಸಗಳು ಮಾಡ್ತಿದ್ದಾರೆ. ಅಂದ್ರೆ ನೇರವಾಗಿ ಹೋಗಿ ಹೈಕಮಾಂಡ್ ನಾಯಕರಿಗೆ ಭೇಟಿ ಆಗೋದು, ಮತ್ತೆ ಒಂದು ಕಡೆ ರೆಬಲ್ಸ್ ತಂಡದವರ ಜೊತೆ ಕೂಡ ಮಾತುಕತೆ ನಡೆಸೋದು, ಒಂದ್ ಕಡೆ ವಿಜೇಂದ್ರ ಬಣದ ನಾಯಕರ ಜೊತೆ ಕೂಡ ಮಾತುಕತೆ ನಡೆಸೋದು, ಈ ರೀತಿ ಮಾಡ್ತಾ ಒಂದಿಷ್ಟು ತಟಸ್ಥ ಬಣದ ನಾಯಕರು ಕೆಲಸ ಮಾಡ್ತಾರೆ. ಎಲ್ಲ ಒಂದ್ ಕಡೆ ರಾಜ್ಯದಲ್ಲಿ 3 ಬಣದ ನಾಯಕರು ಕೂಡ ಕಂಪ್ಲೀಟ್ಲಿ ಆಕ್ಟಿವ್ ಆಗಿದ್ದಾರೆ ರಾಜ್ಯಾಧ್ಯಕ್ಷರ ಸ್ಥಾನವನ್ನ ಕಲಿಸೋದಕ್ಕೆ ಅಂತಾನೆ ಹೇಳ್ಬೋದು Prabhu.
Okay, thank you Vivek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.